Friends, ನೀವೊಂದು ಸ್ಮಾಲ್ ಸ್ಟ್ರೀಟಲ್ಲಿ ಹೋಗ್ತಾ ಇರ್ತೀರಾ, ತುಂಬ ನ್ಯಾರೋ ಸ್ಟ್ರೀಟ್ ಅದು. ಚಿಕ್ಕ ರೋಡಲ್ಲಿ ಹೋಗುವಾಗ ಒಬ್ಬ ಸುಮೋ ರೆಸ್ಲರ್ ಥರ ಪೈಲ್ವಾನ, ನೀವು ನೋಡಿದರೆ ತೆಳ್ಳಗಿದ್ದೀರಾ, ಸಪೂರಾಗಿರ್ತೀರ. ಅವ್ನು ಬರ್ತಾನೆ, ಎದುರುಗಡೆ ಬರುವಾಗ ನಿಮ್ಮ ತಲೆಯಲ್ಲಿ ಓಡ್ತಿರುತ್ತೆ, ಅವ್ನು ಹೊಡಿಬೋದು, ಅವನಿಗೆ ಅಟ್ಯಾಕ್ ಮಾಡೋದು ಹೇಗೆ, ಅವನಿಗೆ ಕೌಂಟ್ರ್ ಅಟ್ಯಾಕ್ ಮಾಡೋದು ಹೇಗೆ, ಅವನಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಪ್ಲ್ಯಾನ್ ಮಾಡ್ತಾ ಇರ್ತೀರ. ಆದರೆ ನಿಮಗೆ ಹೇಗೆ ಅಂತ ತಲೆಯಲ್ಲಿ ಓಡ್ತಾ ಇರುತ್ತೆ. ಒಂದು ಆಪ್ಷನ್ ಏನೋ, ಒಂದು ನಾಲ್ಕೈದು ಜನಕ್ಕೆ ಕರೆದು ನೀವು ಸೇರಿ ಹೊಡಿಬೋದು, ಅಥವಾ ನಿಮ್ಮ ಸ್ಕಿಲ್ಲಿಂದ, ನಿಮ್ಮ ಬುದ್ಧಿಶಕ್ತಿಯಿಂದ ಅವನಿಗೆ ಅಟ್ಯಾಕ್ ಮಾಡಬಹುದು. ಆಪ್ಷನ್ ಇರುತ್ತೆ ಡೆಫಿನೆಟಾಗಿ. ಹಾಂ, ಓಡೋಗ್ಲಿಕ್ಕೂ ಆಪ್ಷನ್ ಇಲ್ಲ ಅಂತ ಅಂದ್ರೂ ಅಟ್ಯಾಕ್ ಮಾಡಲಿಕ್ಕೆ, ಕೌಂಟ್ರ್ ಅಟ್ಯಾಕ್ ಮಾಡಲಿಕ್ಕೆ ಅಥವಾ ನಿಮ್ಮನ್ನು ಡಿಫೆಂಡ್ ಮಾಡಲಿಕ್ಕೆ ಒಂದು ಅವಕಾಶ ಇದ್ದೇ ಇರುತ್ತೆ. ನೀವು ತಲೆ ಉಪಯೋಗಿಸ್ಬೇಕು. ಅದೇ ರಸ್ತೆನಲ್ಲಿ ಹೋಗುವಾಗ ಅದೇ ರೀ ಒಬ್ಬ ಹುಚ್ಚ ಹೇಗಿರ್ತಾನೆ ಅಂದರೆ ಕೂದಲೆಲ್ಲ ಕೆದರ್ಕೊಂಡ್ಬಿಟ್ಟಿರ್ತಾನೆ, ಬಟ್ಟೆ ಎಲ್ಲ ಹರಿದಿರುತ್ತೆ, ಅವನ ಕೈಯಲ್ಲಿ ಒಂದು ದೊಡ್ಡ ಕಲ್ಲಿರುತ್ತೆ. ನೀವು ಹತ್ರ ಹೋದ್ರೂ ಹೊಡಿತಾನೆ, ನೀವು ಓಡೋದ್ರೂ ಹೊಡಿತಾನೆ. ಆ ಹುಚ್ಚ ಇದ್ದರೆ ನೀವು ಏನು ಮಾಡ್ಬೋದು? ನೀವೆಲ್ಲ ನಾಲ್ಕೈದು ಜನ ಹೋದರೆ ಒಬ್ರಿಗೆ ಹೊಡೆಯೋದಂತೂ ಗ್ಯಾರಂಟಿ ಅವನು. ಯಾಕಂದ್ರೆ ಕಲ್ಲು ಎಸಿತಾನೆ, ಯಾರಿಗಾದ್ರೂ ಬೀಳ್ಬೋದು, ಯಾರು ನಿಮಗೆ ಸಪೋರ್ಟಿಗೂ ಬರಲ್ಲ. ಸೊ ನಿಮಗೆ ಯಾವ್ದು ಕಷ್ಟ? ಒಬ್ಬ ಸುಮೋ ರೆಸ್ಲರ್ ಇರ್ತಾನೆ, ತುಂಬ ಪೈಲ್ವಾನ, ದೊಡ್ಡ ಕಾಯ ಇರುತ್ತೆ. ಅವನು ಎದುರುಗಡೆ ಬಂದಾಗ ಅವನಿಗೆ ಏನಾದರೂ ಒಂದು ಬುದ್ಧಿಶಕ್ತಿಯಿಂದಾದರೂ ನೀವು ಅಟ್ಯಾಕ್ ಮಾಡ್ಬೋದು, ಅಥವಾ ನೀವು ನಿಮ್ಮ ಸ್ಕಿಲ್ಲಿಂದಾದರೂ ಅವನಿಗೆ ಸೋಲಿಸೋ ಒಂದು ಚಾನ್ಸ್ ಇರುತ್ತೆ. ಆದರೆ ಎರಡನೇ ಚಾನ್ಸ್, ಒಬ್ಬ ಹುಚ್ಚ ಬಂದರೆ it is very difficult. Friends, ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಅಮೇರಿಕದ ಈಗಿನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಗ್ಗೆ. ಡೊನಾಲ್ಡ್ ಟ್ರಂಪ್ ನೀವು ನ್ಯೂಸಲ್ಲಿ ನೋಡ್ತಾನೆ ಇರ್ತೀರಾ, ಕೇಳ್ತಾನೆ ಇರ್ತೀರಾ. ಏನಪ್ಪ ಇವನು ಹೊಸದಾಗಿ ಎವ್ರಿ ಡೇ ಒಂದು ಟ್ಯಾರಿಫ್ ಹೇರ್ತಾನೆ, ದಿವ್ಸಕ್ಕೆ ಒಂದೊಂದು ಮಾತಾಡ್ತಾನೆ, ದಿವ್ಸಕ್ಕೆ ಮಾ ಅವ್ನು ಮಾತಾಡಿದ ತಕ್ಷಣ ಸ್ಟಾಕ್ ಮಾರ್ಕೆಟ್ ಎಫೆಕ್ಟ್ ಆಗುತ್ತೆ, ಇಂಟರ್ನ್ಯಾಷನಲ್ ಕಮಾಡಿಟೀಸ್ ಪ್ರೈಸಸ್ ಅವು ಎಫೆಕ್ಟ್ ಆಗುತ್ತೆ, ಏನಿದು ಅಂತ. ಫ್ರೆಂಡ್ಸ್, ನೀವು ನಾನೊಂದನ್ನು ಎಕ್ಸಾಂಪಲ್ ಹೇಳಿದೆ. ಒಬ್ಬ ಜಾ ಒಬ್ಬ ಶಕ್ತಿಶಾಲಿ ವ್ಯಕ್ತಿ ಎದುರುಗಡೆ ಬಂದರೆ ನೀವೇನಾದರೂ ಒಂದು ಕೌಂಟ್ರ್ ಮಾಡ್ಬೋದು, ನೀವು ಡಿಫೆಂಡ್ ಮಾಡ್ಬೋದು, ರಿಕ್ವೆಸ್ಟ್ ಮಾಡ್ಕೋಬೋದು, ಏನಾದರೂ ಒಂದು ಮಾಡ್ಕೋಬೋದು. ಆದರೆ ಒಬ್ಬನು ಹುಚ್ಚ ಬಂದರೆ it is very difficult. So ಈ ಮನುಷ್ಯ ಹೇಗೆ ಅಂದರೆ ಡೊನಾಲ್ಡ್ ಟ್ರಂಪ್ ನೀವೇ ನೋಡಿರ್ಬೋದು, ಬೆಳಿಗ್ಗೆ ಹೇಳಿರ್ತಾನೆ, ಮಧ್ಯಾಹ್ನ ಮತ್ತೆ ಬೇರೆ ಹೇಳ್ತಾನೆ, ಈವ್ನಿಂಗ್ ಮತ್ತೆ ಯೂ ಟರ್ನ್ ತಗೊಳ್ತಾನೆ. ಸೊ ಇದು ಇವ್ರ ಜೊತೆ ವ್ಯವಹಾರ ಮಾಡೋದು ತುಂಬ ಕಷ್ಟ. ಯಾಕೆಂದರೆ ನನ್ನ ಫ್ರೆಂಡು ಅಂತ ಒಬ್ಬ ಹುಚ್ಚಿನ ಎದುರಿಗೆ ಹೋದರೆ ಅವನಿಗೆ ಫಸ್ಟ್ ಹೊಡೆಯೋದು. ಸೊ ಇವನ್ ನಮ್ಮ ಪ್ರಧಾನಮಂತ್ರಿ ಅವರಿಂದನೂ ಒಂದು ತಪ್ಪಾಗಿದೆ. ಆ ತಪ್ಪೇನಪ್ಪ ಅಂದರೆ, ಅವ್ರು ಕೂಡ ಅವ್ರದ್ದು ಪರ್ಸನಲ್ ಪೊಲಿಟಿಕಲ್ ರ್ಯಾಲಿ ಕೂಡ ಹೋಗಿದ್ರು, ಅವ್ರ ಫ್ರೆಂಡ್ ಅಂತ ತಿಳ್ಕೊಂಡಿದ್ರು. ಬಟ್ ಇವಾಗ ಟ್ರಂಪ್ ನೇರವಾಗಿ ನೇರವಾಗಿ ದಾಳಿ ಮಾಡ್ತಿರೋದು ಯಾರ ಮೇಲೆ? ನಮ್ಮ ಮೇಲೆ. ಇದು ನಮ್ಮ ಪ್ರಧಾನಿಗಳು ತಪ್ಪು ಅಂತ ಹೇಳಲ್ಲ, ಬಟ್ ನಾನು ಹೇಳ್ತಿರೋದೇನು ಅಂದರೆ, ಅಮೇರಿಕಾ ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಯಾರೂ ಅವ್ರನ್ನ ಟ್ರಸ್ಟ್ ಮಾಡಬಾರ್ದು, ಟ್ರಸ್ಟ್ ಮಾಡಲಿಕ್ಕೆ ಯೋಗ್ಯರಲ್ಲ ಅಂತ ಒಂದು ಮಾತಿಂದ ನಾನಿದನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಯ್ ಫ್ರೆಂಡ್ಸ್, ನಾನು ಸಿ ಎ ಶ್ರೀನಿವಾಸ್ ಮಹೇಂದ್ರಕರ್. ಇವತ್ತಿಂದು ನಂದು ಟಾಪಿಕ್ ಏನಪ್ಪ ಅಂದರೆ, ಅಮೇರಿಕಾ ಮತ್ತು ಭಾರತದ ನಡುವೆ ನಮ್ಮ ಸಂಬಂಧ ಮುಂಚಿಂದನೂ ಅಷ್ಟಕ್ಕಷ್ಟೇ, ತುಂಬ ಏನು ಚೆನ್ನಾಗಿ ಇರಲಿಲ್ಲ. ಬಟ್ ಕೆಲವೊಂದು ಇಯರ್ಸಿಂದ ಇದು ಸುಧಾರಿಸಿತ್ತು. ಸುಧಾರಿಸಿತ್ತು ಅಂದರೆ ಒಳ್ಳೆ ಸ್ಟೇಜ್ವರೆಗೂ ಬರ್ತಾ ಇತ್ತು. ಹಳೆ ಟ್ರಂಪ್ ಆಗಲಿ, ಟ್ರಂಪ್ ಆದಮೇಲೆ ಬೈಡನ್ ಕೂಡ ಅಷ್ಟಕ್ಕೆ ಇಲ್ಲಿದ್ರು ಓಕೆ, ಬಟ್ ಬಿಸ್ನೆಸ್ ವೈಸ್ ಆಗಲಿ ನಮ್ಮದು ಡಿಪ್ಲೊಮ್ಯಾಟಿಕ್ ರಿಲೇಷನ್ಶಿಪ್ಪು ಚೆನ್ನಾಗೇ ನಡೀತಾ ಇತ್ತು. ಬಟ್ ಈಗ ಅದು ತುಂಬ ಕಡಿಮೆ ಆಗ್ತಾ ಇದೆ.
Wave Beats Music.
So ಇದು ಏತಕ್ಕೆ ಆಗ್ತಾ ಇದೆ, ರೀಸನ್ ಏನು ಫ್ರೆಂಡ್ಸ್? ಜಿಯೋ ಪೊಲಿಟಿಕಲ್ಸ್ನಲ್ಲಿ ತುಂಬ ರೀಸನ್ಸ್ ಇರುತ್ತೆ. ಇವಾಗ ಇರೋ ಫ್ರೆಂಡ್ಸು ನೆಕ್ಸ್ಟ್ ಇರೋಲ್ಲ, ನೆಕ್ಸ್ಟ್ ಡೇನೇ ಇರೋಲ್ಲ ಅಂತಲೇ ಇಟ್ಕೊಂಬಿಡಿ. ಸೊ ಆ ಕಾಲದಲ್ಲಿ ಏನಂತ ಅಂದರೆ, ನಾವು ಮುಂಚಿಂದನೂ ಮುಂಚಿಂದನೂ ನಾವು ಪ್ರೋ ರಷ್ಯಾ ಪಾಲಿಸಿ ಅಂದರೆ ರಷ್ಯಾ ಜೊತೆಗೆ ಒಳ್ಳೆ ಬಾಂಧವ್ಯನೇ ಇಟ್ಕೊಂಡು ಬಂದಿದ್ವಿ. ಆದರೆ ಅಮೇರಿಕದ ಜೊತೆಗೆ ನಮ್ಮದು ತುಂಬ ಡಿಪ್ಲೊಮ್ಯಾಟಿಕ್ ರಿಲೇಷನ್ಶಿಪ್ಪು ತುಂಬ ಹಲಸು ಇರಲಿಲ್ಲ, ಈವನ್ ತುಂಬ ಬೆಸ್ಟ್ ಕೂಡ ಇರಲಿಲ್ಲ. ಆದರೆ ಇವಾಗ ಸುಧಾರಿಸ್ತಾ ಇತ್ತು, ಈಗ ಆಗ್ತಾ ಇದೆ. ಯಾಕೆ ಯಾಕೆ ಫ್ರೆಂಡ್ಸ್? ಅಮೇರಿಕಾ ಒಂದು ಸೈನಿಕ ದೃಷ್ಟಿಯಿಂದಾಗಲಿ ಆರ್ಥಿಕ ದೃಷ್ಟಿಯಿಂದಾಗಲಿ ಒಂದು ಬಲಶಾಲಿ ರಾಷ್ಟ್ರ. ಆ ರಾಷ್ಟ್ರ ಮೆಂಟಾಲಿಟಿನೇ ಚೇಂಜ್ ಇರುತ್ತೆ. ಅದರಲ್ಲೂ ಕೂಡ ಈಗಿರೋ ನಮ್ಮ ಟ್ರಂಪ್ ಇವ್ರದ್ದು ಮೆಂಟ್ಯಾಲಿಟಿ ಅಂತೂ ತುಂಬಾ ಚೇಂಜ್ ಆಗಿದೆ. ತುಂಬ ಚೇಂಜ್ ಅಂದರೆ ತುಂಬ ಎರಾಟಿಕ್ ಮನುಷ್ಯ, ಯಾರಿಗೂ ಇವಾಗ ಫ್ರೆಂಡ್ ಅಂತಲೂ ನೋಡಲ್ಲ, ಯಾರಾದರೂ ಇರಲಿ, ಎನಿಮಿ ಆಗಿರಲಿ, ಅವ್ರು ಕ್ಲೋಸ್ ಇರಲಿ, but ಅವ್ರಿಗೇನು ಪ್ರಾಫಿಟ್ ಬೇಕೋ ಅದ್ರ ಪ್ರಕಾರ ನಡೀತಿ.
Wave Beats Music.
ಎಲ್ಲ ದೇಶನೂ ಅಷ್ಟೇ ಅಂತ ಇಟ್ಕೊಳ್ಳಿ, ಬಟ್ ಆದರೆ ಅಮೇರಿಕದ್ದು ತುಂಬಾ ಡಿಫ್ರೆಂಟ್ ಆಟಿಟ್ಯೂಡ್ ಇರುತ್ತೆ. ಅದರಲ್ಲೂ ಕೂಡ ಈ ಟ್ರಂಪ್ ಆಟಿಟ್ಯೂಡ್ ತುಂಬಾ ಇರಿಟೇಟಿಂಗ್ ಆಗ್ತಾ ಇದೆ. ಸೊ ಯಾಕೆ ಇದು, ಯಾಕೆ ಇಷ್ಟೊಂದು ಅಗ್ರೆಸಿವ್ನೆಸ್, ಇಷ್ಟೊಂದು ಇದು? ಒಂದು ಎಕನಾಮಿಕಲಿ ಪವರ್ಫುಲ್ ಅಂತ ಹೇಳಿದೆ, ಇನ್ನೊಂದು ಮಿಲಿಟರಿ ಪವರ್ಸ್ ಕೂಡ ಅಷ್ಟೇ ಸ್ಟ್ರಾಂಗ್ ಇದೆ. ಅವ್ರ ಕೋರ್ಟ್ ಕೂಡ ಅವ್ರದ್ದು ಜಿಯೋ ಪೊಲಿಟಿಕಲ್ ರಿಲೇಶನ್ಶಿಪ್ ಸ್ಟ್ರಾಂಗ್ ಇರೋದ್ರಿಂದ ಅದನ್ನ ಅಡ್ವಾಂಟೇಜು ಅಥವಾ ಮಿಸ್ಯೂಸ್ ಮಾಡೋ ಅವರು ನಮಗೆ ಡಾಮಿನೇಟ್ ಮಾಡ್ತಾ ಬರ್ತಾ ಇದ್ದಾರೆ. ಇವಾಗ ಒಂದು ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಹಾಕಿದರೆ ನಾಳೆ ಹಂಡ್ರೆಡು ಹಾಕ್ಬೋದು, ಟೂ ಹಂಡ್ರೆಡ್ ಹಾಕ್ಬೋದು, ಮತ್ತೆ ಅವನ ತಲೆ ಕೆಟ್ಟು ಹತ್ತು ಪರ್ಸೆಂಟ್ಗೆ ವಾಪಸ್ ಬರ್ಬೋದು. ಬಟ್ ಏನೇ ಇರಲಿ, ಇಂಡಿಯಾಗೆ ಇದು ಎಷ್ಟು ಮಟ್ಟಿಗೆ ಎಫೆಕ್ಟ್ ಕೊಡುತ್ತೆ ಅದ್ರ ಬಗ್ಗೆ ನಾನು ಇವತ್ತು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಯಾಕೆ ಅಮೇರಿಕ ಅಷ್ಟೊಂದು ಅಗ್ರೆಸಿವ್ ಆಗಿ, ಅಷ್ಟೊಂದು ಓಪನ್ ಆಗಿ ಇದನ್ನ ಇನ್ಸ್ಟ್ರೂಮೆಂಟ್, ಇದು ಜಸ್ಟ್ ಲೈಕ್ ಎ ವಾರ್ ಅಂತಾನೆ ತಿಳ್ಕೊಳ್ರಿ, economic war ಅಂತ.
Wave Beats Music.
ಬರೀ ಆರ್ಮ್ಸ್ ಅಮ್ಯುನಿಷನ್ಸ್ ತಗೊಂಡು ಮಿಲಿಟ್ರಿ ತಗೊಂಡು ಬಂದು ಅಟ್ಯಾಕ್ ಮಾಡೋದಷ್ಟೇ ಅಲ್ಲ, this is one kind of war. So ಈ ವಾರ್ದು ಅಂತಾನೆ ತಿಳ್ಕೊಂಡ್ರೆ ಇದನ್ನ ಏತಕ್ಕೆ ಅಸ್ತ್ರವಾಗಿ ಯೂಸ್ ಮಾಡ್ತಾರೆ, ಇದನ್ನ ಯಾಕೆ ಅಂತ ಅಂದ್ರೆ ನೀವೆಲ್ಲ ನೋಡ್ತಿರ್ತೀರ ನ್ಯೂಸಲ್ಲಿ, ನ್ಯೂಸಲ್ಲಿ ಹೇಳ್ಬೋದು ಅದು ಇದು, ಬಟ್ ತುಂಬ ಇಂಪಾರ್ಟೆಂಟ್. ಏತಕ್ಕೆ America so possessive about their currency dollar is to have control over the world. ಇಡೀ ಪ್ರಪಂಚನ ಕಂಟ್ರೋಲ್ ಮಾಡಬೇಕು ಅಂದರೆ ಹೌದು, ಡಾಲರು ಸ್ಟ್ರಾಂಗ್ ಆಗೇ ಇರಬೇಕು. ಯಾಕೆಂದರೆ ಇವಾಗ ಪ್ರಪಂಚದಲ್ಲಿ ಎಲ್ಲರ ದೇಶದ್ದು ಒಂದೊಂದು ಕರೆನ್ಸಿ ಇದೆ, ಬಟ್ ಇಂಟರ್ನ್ಯಾಷನಲ್ಗೆ ಒಂದು ಕರೆನ್ಸಿ ಯಾವುದೂ ಇಲ್ಲ, ಅದು ಯೂನಿಫಾರ್ಮ್ ಕರೆನ್ಸಿ ಅಂತ. ಸೊ ಕನ್ವೀನಿಯನ್ಸ್ ಸೇಕಿಗೆ ನಾನು ಪ್ರೀವಿಯಸ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ, ನಾನು how much currency can print ಅಂತ ಒಂದು ಟಾಪಿಕ್ ಮಾಡಿದ್ದೀನಿ, ಅದು ನೋಡ್ಕೊಳ್ಳಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕಳಿಸಿರ್ತೀನಿ. ಸೊ ಯಾವುದೇ ಒಂದು ಕರೆನ್ಸಿ ಇಲ್ಲ ವರ್ಲ್ಡಲ್ಲಿ. ಸೊ ಈಗ ಯು ಎಸ್ ಕರೆನ್ಸಿನೇ ಯೂನಿವರ್ಸಲ್ ಕರೆನ್ಸಿ ಥರ ಟ್ರೀಟ್ ಮಾಡಿಕೊಂಡು ಯೂಸ್ ಮಾಡ್ತಾ ಇದ್ದೀವಿ. ಆದರೆ ಮುಂದಿನ ದಿವಸಗಳಲ್ಲಿ ಇದನ್ನ ಡಿಪೆಂಡೆನ್ಸಿ ಆದರೆ ಇದು ತುಂಬಾನೇ ತೊಂದರೆ ಆಗುತ್ತೆ ಪ್ರತಿ ದೇಶಕ್ಕೂ. ಯಾಕೆಂದ್ರೆ ಅವ್ರದ್ದು ಡಾಮಿನೆನ್ಸ್ ಹೆಚ್ಚಿಗೆ ಆಗ್ತಾ ಹೋದರೆ ಅವ್ರ ಪ್ರೆಸೆನ್ಸ್ ನಮ್ಮ ಏಷ್ಯನ್ ಕಂಟ್ರೀಸ್ಗಳು ಮೇಲೂ ಬರ್ತಾ ಇದೆ. ಇಲ್ಲಿ ಏಷ್ಯನ್ ಕಂಟ್ರೀಸ್ನಲ್ಲಿ ಎಷ್ಟೊಂದು ದೇಶಗಳಲ್ಲಿ ಅವ್ರದ್ದು ಸೈನ್ಯ ಬೇಸ್ ಇದೆ. ಹಾಗೆ ಎಕನಾಮಿಕಲಿ ಅವ್ರನ್ನ ಕಂಟ್ರೋಲ್ ತೊಗೊಳ್ಬೇಕು. ನಮ್ಮ ಅವರಿಗೆ ತುಂಬ ಥ್ರೆಟ್ ಇರೋ ಕಂಟ್ರೀಸ್ ಇದೆ ಕೆಲವೊಂದು, ಚೈನಾ ಆಗಿರ್ಬೋದು, ಇಂಡಿಯಾ ಆಗಿರ್ಬೋದು, ರಷ್ಯಾ ಆಗಿರ್ಬೋದು. ಸೊ ಈ ದೇಶದ ಮೇಲೆ ಕಂಟ್ರೋಲ್ ತೊಗೊಳ್ಲಿಕ್ಕೆ ಅಮೇರಿಕಾ ಬಹಳ ಕಷ್ಟಪಡ್ತಾ ಇದೆ. ಅದೇ ಒಂದು ಹಾದಿನಲ್ಲಿ ನಮ್ಮ ಇಂಡಿಯಾದ ಮೇಲೆ ಟಾರ್ಗೆಟ್ ಯಾಕೆ ಅಷ್ಟೊಂದು ಸ್ಟ್ರಾಂಗ್ ಆಗಿ ಟಾರ್ಗೆಟ್ ಮಾಡ್ತಿದಾರಪ್ಪ ಅಂದರೆ, ಒಂದು ಸ್ವಲ್ಪ ಫಾರಿನ್ ಪಾಲಿಸಿ ನಮ್ಮದು ಸಾಫ್ಟ್ ಕಾರ್ನಲ್ಲೇ ಇರುತ್ತೆ, ಬಟ್ ಇದು ನಮ್ಮ ಸ್ಟ್ರಾಟಜಿ. ಇದು ಚೈನಾದ್ದು ಅವ್ರದ್ದೊಂದು different aggressive strategy. Russia they don't care, ಯಾಕೆಂದರೆ ಅಷ್ಟೊಂದು ಮೇಲೆ ಬೆಳೆದ್ಬಿಟ್ಟಿರೋದ್ರಿಂದ ನಾರ್ಮಲಿ ಅವ್ರಿಗೆ ಸ್ಯಾಂಕ್ಷನ್ಸ್ ಆಗಲಿ, ಅವ್ರ ಮೇಲೆ ರಿಸ್ಟ್ರಿಕ್ಷನ್ಸ್ ಆಗಲಿ, ಅವರು ಅಷ್ಟೊಂದು ಗಣನೀಯವಾಗಿ ಚೇಂಜ್ ಆಗಲ್ಲ. ಬಟ್ ನಮ್ಮದು ನಮ್ಮ ದೇಶಕ್ಕೆ ಇದು ಸ್ವಲ್ಪ ಸಾಫ್ಟ್ ಕಾರ್ನರ್ ಇರೋದ್ರಿಂದ ಅಟ್ಯಾಕಿಂಗ್ ಮೋಡು ಹೆಚ್ಚಿಗೆ ಅಂತ ಅನಿಸುತ್ತೆ. ಬಟ್ ಇಂಡಿಯಾದವರು ಹಾಗೆ ಬಿಟ್ಟಿಲ್ಲ, ಇಂಡಿಯಾದವರು ಕೂಡ ಕೌಂಟರ್ ಆಗಿ ಡಿಪ್ಲೊಮ್ಯಾಟಿಕ್ ಸ್ಟೇಜ್ನಲ್ಲಿ ಅದನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ಅಮೇರಿಕಾ ಸಪೋಸ್ ಡಾಲರ್ನ ತೆಗೆದು ಯಾವುದೋ ಒಂದು ಕರೆನ್ಸಿ ರೀಪ್ಲೇಸ್ ಆದರೆ ಅದನ್ನು ಅಮೇರಿಕಾ ಇಷ್ಟಪಡೋಲ್ಲ. ಆ ಇಷ್ಟಪಡೋಲ್ಲ ಅಂತ ಒಂದು ನನ್ನ ಪಾಯಿಂಟ್ ಏನು ಹೇಳಿದ್ನೋ, ಎಲ್ಲ ಇದಕ್ಕೆ ಮೂಲ ಕಾರಣ ಈ ಡಾಲರೇ. ಡಾಲರ್ ಹೇಗೆ ಯೂಸ್ ಮಾಡ್ತಾರೆ ಅಮೇರಿಕದವರು ಅಂದರೆ ನಿಮಗೆ ಗೊತ್ತಿಲ್ಲ. ಅಮೇರಿಕದವ್ರದ್ದು ಎರಡು, ಒಂದು ಅವ್ರದ್ದು ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ಸು ಕಂಟಿನ್ಯೂಸ್ ಆಗಿ ಸಪ್ಲೈ ಆಗ್ತಿರ್ಬೇಕು. ಅದಕ್ಕೆ ಸಪ್ಲೈ ಮಾಡಲಿಕ್ಕೆ ಏನಪ್ಪ ಅಂದರೆ ಇವ್ರ ಕಂಟ್ರೋಲು ಡಾಲರಿಂದ ಆಗುತ್ತೆ. ಡಾಲರಿಂದ ಅವರು ಇಡೀ ಪ್ರಪಂಚನ ಇವಾಗ ಆಳ್ತಿದ್ದೀವಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಪಾರ್ಷಿಯಲಿ ಆಳ್ತಿದ್ದಾರೆ ಅಂತಲೇ ಇಟ್ಕೊಳ್ಳಿ. ಸೊ ಯಾರು ಈ ಕರೆನ್ಸಿನ ಇಂಟ್ರಪ್ಟ್ ಮಾಡಕ್ಕೆ ಹೋದರೆ ಅಥವಾ ಡೈವರ್ಸಿಫೈ ಮಾಡ್ಲಿಕ್ಕೆ ಹೋದರೆ ಅವ್ರ ಮೇಲೆ ಟಾರ್ಗೆಟ್ ಖಂಡಿತ. ಇವಾಗ ಬ್ರಿಕ್ಸ್ ಅಂತ ನಾವೊಂದು ಫೋಮ್ ಮಾಡ್ಕೊಂಡಿದ್ದೀವಿ. ಸೊ ಈ ಬ್ರಿಕ್ಸ್ ಒಂದು ಕರೆನ್ಸಿನಲ್ಲಿ ಬ್ರೆಜಿಲ್ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಚೈನಾ ಆಗಿರ್ಬೋದು, ಇಂಡಿಯಾ ಆಗಿರ್ಬೋದು ಮತ್ತು ಸೌತ್ ಆಫ್ರಿಕಾ. ಸೊ ಇವರೆಲ್ಲ ಸೇರಿಕೊಂಡು ಒಂದು ಬ್ರಿಕ್ಸ್ ಕರೆನ್ಸಿ ಅಂತ ಹೇಳಿ ತರಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಇದು ಅಮೇರಿಕಾಗೆ ಆಗ್ತಾ ಇಲ್ಲ. ಇದೇ ಮೇಯ್ನ್ ಫ್ಯಾಕ್ಟರು. ಈ ಎಲ್ಲ ಎಲ್ಲ ಮೂಲಕ್ಕೆ ಕಾರಣ ಏನು ಅಂದರೆ ನಮ್ಮದು ಒಂದು ಹೊಸ ಕರೆನ್ಸಿ ಬರಬಹುದು ಅಂತ ಟ್ರಂಪ್ಗೆ ಅನ್ನಿಸ್ತಿದೆ, ಅಮೇರಿಕಾಗೂ ಅನ್ನಿಸ್ತಾ ಇದೆ. So America as a nation ತಗೊಂಡ್ರೆ we don't have any issues, but when it comes to ಅವ್ರ ಡಾಮಿನೆನ್ಸ್ ಇದೆ ಅಲ್ಲ, ಅದು ನಮಗೆ ತುಂಬ ಇರಿಟೇಟ್ ಆಗುತ್ತೆ, ತುಂಬ ಎಫೆಕ್ಟ್ ಆಗುತ್ತೆ. ನಮ್ಮ ಸ್ಟಾಕ್ ಮಾರ್ಕೆಟಿಗಿರ್ಬೋದು, ನಮ್ಮ ಬಿಸ್ನೆಸ್ಸಿಗಿರ್ಬೋದು, ನಮ್ಮ ಇಂಟರ್ನ್ಯಾಷನಲ್ ಟ್ರೇಡ್ ಇರ್ಬೋದು, ಹಾಗೆ ಪ್ರೈಸ್ ಕಮಾಡಿಟೀಸ್ ಕೂಡ ತುಂಬ ಕಂಟ್ರೋಲ್ ಮಾಡ್ತಾರೆ ಈ ಡಾಲರಿಂದ. ಸೊ ಈ ಡಾಮಿನೆನ್ಸ್ ಬೇಡ, ಈ ಡಾಮಿನೆನ್ಸ್ ಬೇಡ, ಯೂನಿಫಾರ್ಮ್ ಆಗಿರಲಿ ಅಂತ ಹೇಳಿ ಬ್ರೆಜಿಲ್ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಇಂಡಿಯಾ ಆಗಿರ್ಬೋದು, ಚೈನಾ ಆಗಿರ್ಬೋದು, ಸೌತ್ ಆಫ್ರಿಕಾ ಆಗಿರ್ಬೋದು, ಮತ್ತು ಇವ್ರ ಜೊತೆಗೆ ಬೇರೆ ಕಂಟ್ರೀಸ್ ಕೂಡ ಇವಾಗ ನಮ್ಮ ರುಪಿನಲ್ಲೇ ಟ್ರೇಡ್ ಮಾಡಲಿಕ್ಕೆ ಇಷ್ಟಪಡ್ತಿದ್ದಾರೆ. ಇವಾಗ ಚೈನಾ ನಮ್ಮದು ಚೈನಾದವ್ರು ಕೂಡ ಅವ್ರ ಕರೆನ್ಸಿನಲ್ಲೇ ಟ್ರೇಡ್ ಮಾಡ್ಲಿಕ್ಕೆ ಇಷ್ಟಪಡ್ತಿದ್ದಾರೆ. ಇಂಡಿಯಾದವ್ರು ಕೂಡ ನಮ್ಮ ಕರೆನ್ಸಿನೇ ಯೂಸ್ ಮಾಡಿ, ನಮ್ಮ ಕರೆನ್ಸಿನಲ್ಲೇ ಟ್ರೇಡ್ ಮಾಡೋಣ. U S currency U S ಕರೆನ್ಸಿನ ನಾವು ಡಿಪೆಂಡೆನ್ಸಿ ಹೆಚ್ಚಿಗೆ ಆಗ್ತಾ ಹೋದ್ರೆ ನಮಗೆ ತುಂಬ ಆಟ ಆಡಿಸ್ಲಿಕ್ಕೆ ಮುಂದೆ ಅಮೇರಿಕಾಗೆ ನಾವೇ ಅವಕಾಶ ಕೊಟ್ಟಂಗೆ ಆಗುತ್ತೆ. ಆದ್ರಿಂದ ಯಾವುದಾದ್ರೂ ಒಂದು ಸ್ಟೇಜಲ್ಲಿ ಬ್ರೇಕ್ ಮಾಡಲೇಬೇಕು ಅಂತ ಹೇಳಿ ಇಂಡಿಯಾ ಕೂಡ ಒಂದು ಅಗ್ರೆಸಿವ್ ಸ್ಟೆಪ್ಸ್ ತಗೊಂಡು ಇವಾಗ ಒಂದು ಸ್ಟೇಜ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಅದು ಸ್ಟೇಜ್ ಯಾವ್ದಪ್ಪ ಅಂತ ಅಂದರೆ ಬ್ರಿಕ್ಸ್. ಈ ಬ್ರಿಕ್ಸ್ನಲ್ಲಿ ಬ್ರೆಜಿಲ್ ಆಗಿರ್ಬೋದು, ಇಂಡಿಯಾ, ಚೈನಾ ಅಂಡ್ ರಷ್ಯಾ ಇವರೆಲ್ಲ ಸೇರಿಕೊಂಡು ಒಂದು ಕರೆನ್ಸಿನ ರಿಲೀಸ್ ಮಾಡಬೇಕು ಅಂತ ಇದ್ದಾರೆ. ಈ ಕರೆನ್ಸಿ ಏನಾದರೂ ರಿಲೀಸ್ ಆಯ್ತು ಅಂದರೆ ಡಾಲರ್ದು ಡಾಮಿನೆನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಒನ್ಸ್ ಡಾಲರ್ ಡಾಮಿನೆನ್ಸ್ ಕಮ್ಮಿ ಆಗ್ತಾ ಹೋದ್ರೆ ಅಮೇರಿಕಾ ಅಮೇರಿಕದ್ದು ತಿಳ್ಕೊಂಬಿಡಿ ಫ್ರೆಂಡ್ಸ್, ಎರಡು ಅವ್ರದ್ದು ಅಸ್ತ್ರಗಳು. ಒಂದು ಅವ್ರದ್ದು ಆರ್ಮ್ಸ್ ಅಂಡ್ ಅಮ್ಯುನಿಷನ್ಸು. ಪ್ರಪಂಚದಲ್ಲಿ ಯುದ್ಧ ಆಗ್ತಾನೆ ಇರಬೇಕು, ಆಗ್ತಾ ಇದ್ರೆ ಮಾತ್ರ ಅವ್ರಿಗೆ ಸಪ್ಲೈ ಮಾಡೋಕ್ಕೆ ಸಾಧ್ಯ. ನಾಟಕ ಮಾಡ್ತಾರೆ ಅಷ್ಟೇ, ನಾವು ಅಲ್ಲಿ ನಿಲ್ಲಿಸ್ತೀವಿ ಇಲ್ಲಿ ನಿಲ್ಲಿಸ್ತೀವಿ, ಏನಿಲ್ಲ, ಒಳಗಡೆನೆ ಬೆಂಕಿ ಹಚ್ಚಿ ಅವರು ಎರಡೆರಡು ದೇಶ. ಇವಾಗ ಇವಾಗ ಪಾಕಿಸ್ತಾನಕ್ಕೆ ಹೇಳಿದ್ರು ಅಲ್ಲಿ ಆಯಿಲ್ ಸಿಗುತ್ತೆ ಹಾಗೆ ಹೀಗೆ ಅಂತ. ಇವಾಗ ಆಯಿಲ್ ಸಿಗುತ್ತೆ ಅಂತ ತಕ್ಷಣನೇ ಅವ್ರೇನು ಮಾಡ್ತಾರೆ, ಅದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ, ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಆರ್ಮ್ಸ್ ಅಂಡ್ ಅಮ್ಯುನಿಷನ್ಸು ಎಲ್ಲನೂ ಪರ್ಚೇಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇರಾನ್ ಇರಾಕ್ ನಡುವೆನೂ ಅಷ್ಟೇ, ನಡುವೆ ಒಂದು ಬಫರ್ ಝೋನ್ ಇತ್ತು ಮುಂಚೆ ತುಂಬ ವರ್ಷದ ಕೆಳಗೆ. ಸೊ ಅವ್ರಿಬ್ರು ಶಾಂತಿಯುತವಾಗಿದ್ರು ಇರಾನ್ ಇರಾಕ್. ಅವರಿಬ್ಬರು ನಡುವೆ ಬೆಂಕಿ ಹಚ್ಚಲಿಕ್ಕೆ ಏನು ಮಾಡಿದ್ರು ಅಂದ್ರೆ ಅಲ್ಲಿ ಮಿಡ್ ಮಿಡ್ಲಲ್ಲಿ ಆಯಿಲ್ ಸಿಗುತ್ತೆ, ಹ್ಯೂಜ್ ಆಯಿಲ್ ರಿಸೋರ್ಸ್ ಇದೆ ಅಂತ ಅನೌನ್ಸ್ ಮಾಡಿದ್ರು. ಆಗ ಸದ್ದಾಮ್ ಹುಸೇನ್ ಅಂತ ಇದ್ರು. ಆ ಸದ್ದಾಮ್ ಹುಸೇನ್ ಏನು ಮಾಡ್ದ, ಅಲ್ಲಿ ನಡು ಬಫರ್ ಝೋನ್ ಅಂತ ಇತ್ತು, ಆ ಬಫರ್ ಝೋನ್ ನಮಗೆ ಸೇರ್ಬೇಕು ಅಂತ ಹೇಳಿ ಇರಾನ್ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವಾಗ ಇರಾನ್ ಇರಾಕ್ ಯುದ್ಧ ನಡೀತು. ಇಬ್ಬರಿಗೂ ಅವರೇ ಸಪ್ಲೈ ಮಾಡ್ತಿದ್ರು ಅಮೇರಿಕದವರು. ಇವಾಗ ವರ್ಲ್ಡ್ ವಾರ್ ಒನ್ ಆಗಲಿ ಟೂ ಆಗಲಿ ಆರ್ಮ್ಸ್ ಅಂಡ್ ಅಮ್ಯುನಿಷನ್ ಸಪ್ಲೈ ಮಾಡಿ ಮಾಡಿನೇ ಅವರು ರಿಚ್ ಆಗಿರೋದು. ಸೊ ನಮ್ದು ನಮ್ದು ನಮ್ಮ ದೇಶದ ವಿಷಯ ಬಂದಾಗ ಇವಾಗ ನಮ್ಮದು ಕೂಡ ನಾವು ನೋಡ್ಕೊಳ್ಬೇಕಾಗುತ್ತೆ. ಆದ್ರಿಂದ ನಮ್ಮ ಇಂಡಿಯಾದವರು ಇವಾಗ ಒಂದು ಪಾಲಿಸಿ ಮಾಡ್ಕೊತಾ ಇದ್ದಾರೆ. ಅದೇನು ಅಂತ ಅಂದರೆ, ಈ ಒಂದು ರಷ್ಯಾದ ಜೊತೆಗೆ ಆಯಿಲ್ ತೊಗೊತಿದ್ದಾರೆ, ಅದು ಕಡಿಮೆ ರೇಟಿಗೆ ಆಯಿಲು ನಾವು ಇಂಡಿಯನ್ ರುಪಿನಲ್ಲೇ ಪೇಮೆಂಟ್ ಮಾಡ್ತಿದ್ದೀವಿ, ಅದು ಅಮೇರಿಕಾಗೆ ಡೈಜೆಸ್ಟ್ ಮಾಡೋಕೆ ಆಗ್ತಾ ಇಲ್ಲ. ಸೊ ಈ ಡೈಜೆಸ್ಟ್ ಮಾಡೋಕೆ ಆಗ್ತಿಲ್ಲ. ಆದ್ರಿಂದ ಟ್ರಂಪು ಬೇರೆ ಬೇರೆ ವಿಧದಲ್ಲಿ ಇವಾಗ ಜರ್ಮನಿನವರು ಗ್ಯಾಸ್ನ ಪೈಪ್ಲೈನೇ ಎಳ್ಕೊಂಡಿದ್ದಾರೆ ರಷ್ಯಾದಿಂದ. ಅದು ಅವರಿಗೆ ರಷ್ಯಾಗೆ ಹಣ ಬರಲ್ವಾ? ಅದೇ ರಷ್ಯಾದಿಂದ ಮತ್ತೆ ಆರ್ಮ್ಸ್ ಅಂಡ್ ಅಮ್ಯುನಿಷನ್ ಖರೀದಿ ಮಾಡ್ಕೊಂಡು ಯುಕ್ರೇನ್ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಬಟ್ ಇವಾಗ ಟ್ರಂಪ್ ಹೇಳ್ತಿರೋದೇನು ಅಂದ್ರೆ, ಇಂಡಿಯಾದವರು ಆಯಿಲ್ ಖರೀದಿ ಮಾಡ್ತಿರೋದ್ರಿಂದ ರಷ್ಯಾದವರು ಸ್ಟ್ರಾಂಗ್ ಆಗ್ತಿದ್ದಾರೆ, ಮತ್ತೆ ಅವರು ಯುಕ್ರೇನ್ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ ಅಂತ. ಅಮೇರಿಕಾ ಕೂಡ ಅಮೇರಿಕ ಸಾರಿ ಅಮೇರಿಕಾ ಕೂಡ ರಷ್ಯಾ ಜೊತೆಗೆ ಬಿಸ್ನೆಸ್ ಡೀಲ್ಸ್ಗಳಿದೆ. ಅದ್ಯಾವುದು ರೇರ್ ಅರ್ತ್ ಮಿನರಲ್ಸ್, ಅವರು ಕೂಡ ನ್ಯೂಕ್ಲಿಯರ್ ಬೇಕಾಗಿರೋದು ಮತ್ತೆ ಬೇರೆ ಬೇರೆ ಖನಿಜಗಳನ್ನ ಅವರು ಖರೀದಿ ಮಾಡ್ತಾ ಇದ್ದಾರೆ. ಬಟ್ ಅದನ್ನ ಏನಾದರೂ ಓಪನ್ ಆಗಿ ಕೇಳಿದ್ರೆ ಅವರು ಒಪ್ಲಿಕ್ಕೆ ರೆಡಿ ಇಲ್ಲ. ಎರಡನೇದು, ಜರ್ಮನಿಯಿಂದ ಗ್ಯಾಸ್ ಲೈನೇ ಎಳ್ಕೊಂಡಿದ್ದಾರೆ, ಅದು ಕೂಡ ಎಫೆಕ್ಟ್ ಆಗಲ್ವಾ? ಚೈನಾದ ಚೈನಾದವ್ರು ನಮಗಿಂತ ಹೆಚ್ಚಿಗೆ ಆಯಿಲ್ ತರಿಸ್ತಾರೆ, ಅವ್ರಿಗೂ ಕೂಡ ಟ್ಯಾರಿಫ್ ಇಂಪೋಸ್ ಮಾಡಬೇಕಾಗಿತ್ತು. ನಾ ಮಾಡ್ತೀನಿ, ಮುಂದೆ ಮಾಡ್ತೀನಿ ಅಂತ ಹೇಳಿ ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾಕೆಂದ್ರೆ ಚೈನಾ ಕೂಡ ಫುಲ್ ಕಂಟ್ರೋಲ್ ಮಾಡುತ್ತೆ ಅಮೇರಿಕಾಗೆ. ಅಮೇರಿಕದ್ದು ಡಿಪೆಂಡೆನ್ಸಿ, ಅಮೇರಿಕಾಗೆ ಚೈನಾ ಡಿಪೆಂಡೆನ್ಸಿ ಭಾಳ ಇದೆ, ಹಾಗೆ ಇಂಡಿಯಾ ಡಿಪೆಂಡೆನ್ಸಿನೂ ಭಾಳನೇ ಇದೆ. ಬಟ್ ಇಂಡಿಯಾ ಸ್ವಲ್ಪ ಸಾಫ್ಟ್ ಕಾರ್ನರ್ ಇರೋದ್ರಿಂದ ಅವರು ನಮ್ಮ ಮೇಲೆ ಅಟ್ಯಾಕ್ನ ಭಾಳ ಮಾಡ್ತಿದ್ದಾರೆ. ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ನಾನು ಎಲಾಬ್ರೇಟ್ ಆಗಿ ಇಂಟರ್ನ್ಯಾಷನಲ್ ರಿಲೇಶನ್ಶಿಪ್ ಬಗ್ಗೆ ಮಾತಾಡ್ತೀನಿ. ಈ ವಿಡಿಯೋ ಲೈಕ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.